ಭಾರತದೊಡನೆ ಯುದ್ಧದ ಆತಂಕದಲ್ಲಿ ಇರುವಂತಹ ಪಾಕಿಸ್ತಾನಕ್ಕೆ ಮತ್ತೊಂದೆಡೆ ಮುಸ್ಲಿಂ ರಾಷ್ಟ್ರವೇ ಆಗಿರುವ ತಾಲಿಬಾನಿ ಆಡಳಿತ ಇರುವಂತಹ ಅಫ್ಘಾನಿಸ್ತಾನದಿಂದಲೂ ಕೂಡ ಆತಂಕ ಎದುರಾಗಿದೆ. ಅದು ಡ್ಯೂರಾಂಡ್ ಅಂತಾರಾಷ್ಟ್ರೀಯ ಗಡಿ ರೇಖೆಗೆ ಸಂಬಂಧಪಟ್ಟಂತಹ ವಿಚಾರದಲ್ಲಿ. ಡ್ಯೂರಾಂಡ್ ಲೈನ್ ಅನ್ನುವಂಥದ್ದು ಆಗಿದ್ದು ಸಾವಿರದ ಎಂಟುನೂರ ತೊಂಬತ್ತ ಮೂರರಲ್ಲಿ. ಅದು ಆಗಿದ್ದು ಬ್ರಿಟಿಷ್ ಭಾರತ ಮತ್ತು ವಸಾಹತು ರಾಷ್ಟ್ರ ಆಗಿದ್ದಂತಹ ಅಫ್ಘಾನಿಸ್ತಾನದ ನಡುವೆ. ಸ್ವಾತಂತ್ರ್ಯಕ್ಕೂ ಮುನ್ನ ಭಾರತ ಅವಿಭಜಿತ ರಾಷ್ಟ್ರ ಆಗಿತ್ತು. ಅವಿಭಜಿತ ಭಾರತ ಮತ್ತು ಅಫ್ಘಾನಿಸ್ತಾನದ ನಡುವಿನ ಅಂತಾರಾಷ್ಟ್ರೀಯ ಗಡಿ ರೇಖೆ ಡ್ಯೂರಾಂಡ್ ರೇಖೆಯನ್ನು ಬ್ರಿಟಿಷ್ ಭಾರತದ ಪರವಾಗಿ ಮಾರ್ಟಿನ್ ಡ್ಯೂರಾಂಡ್ ಮತ್ತು ಅಫ್ಘಾನಿಸ್ತಾನದ ಪರವಾಗಿ ಅಮೀರ್ ಅಬ್ದುಲ್ ರೆಹಮಾನ್ ಖಾನ್ ಅನ್ನುವಂಥವರು ಅವರು ಒಪ್ಪಿಗೆ ಪತ್ರಕ್ಕೆ ಸಹಿಯನ್ನು ಹಾಕಿದರು. ಅಂದಿನಿಂದ ಭಾರತ ಮತ್ತು ಅಫ್ಘಾನಿಸ್ತಾನದ ನಡುವೆ ಅಂತಾರಾಷ್ಟ್ರೀಯ ಗಡಿ ಪ್ರದೇಶವಾಗಿ ಡ್ಯೂರಾಂಡ್ ಲೈನ್ ಅನ್ನುವಂಥದ್ದು ಇದೆ. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಅಫ್ಘಾನಿಸ್ತಾನ ಸ್ವಾತಂತ್ರ್ಯಗೊಳ್ತದೆ. ಅದೇ ರೀತಿಯಲ್ಲಿ ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಭಾರತದಿಂದ ವಿಭಜನೆಯಾದಂತಹ ಪಾಕಿಸ್ತಾನ ಅಸ್ತಿತ್ವಕ್ಕೆ ಬರ್ತದೆ. ಆಗಲೂ ಕೂಡ ಪರಂಪರಾಗತವಾಗಿ ಅಂದರೆ ಭಾರತದೊಡನೆ ಮಾಡಿಕೊಂಡಿದ್ದಂತಹ ಅಫ್ಘಾನಿಸ್ತಾನದ ಡ್ಯೂರಾಂಡ್ ಲೈನನ್ನೇ ಪಾಕಿಸ್ತಾನ ವಂಶವಾಹಿಯಾಗಿ ಅಥವಾ ಉತ್ತರಾಧಿಕಾರವಾಗಿ ಅದನ್ನು ಉಳಿಸ್ಕೊಳ್ತದೆ. ಆದರೆ ಅಫ್ಘಾನಿಸ್ತಾನದವರು ಬ್ರಿಟಿಷರ ಹೇರಿಕೆಯಿಂದಾಗಿ ಡ್ಯೂರಾಂಡ್ ಲೈನ್ ಅನ್ನುವಂಥದ್ದು ಆಯಿತು, ಈ ಈ ಗಡಿ ರೇಖೆಯನ್ನು ನಾವು ಒಪ್ಪೋದಿಲ್ಲ ಅನ್ನುವಂತಹ ಮಾತನ್ನು ಹೇಳ್ತಾನೆ ಬರ್ತಾ ಇದೆ. ಅದರಲ್ಲೂ ಭಾರತದಿಂದ ಪಾಕಿಸ್ತಾನ ವಿಭಜನೆಯಾಗಿ ಸ್ವತಂತ್ರ ರಾಷ್ಟ್ರ ಆದ ನಂತರದಲ್ಲಿ ಈ ಗಡಿ ರೇಖೆಯನ್ನು ಹೊಸದಾಗಿ ರಚನೆ ಮಾಡಬೇಕು ಅನ್ನುವಂತಹ ವಾದವನ್ನು ಅಫ್ಘಾನಿಸ್ತಾನ ಮಾಡ್ತಾನೆ ಬಂದಿದೆ. ಹಾಗೆ ಪಾಕಿಸ್ತಾನಕ್ಕೆ ವಿಶ್ವಸಂಸ್ಥೆಯಲ್ಲಿ ಮಾನ್ಯತೆಯನ್ನು ಕೊಡಬಾರ್ದು ಅನ್ನುವಂತಹ ವಾದವನ್ನು ಮಂಡಿಸಿದಂತಹ ರಾಷ್ಟ್ರವೂ ಕೂಡ ಅದೇ ಆಗಿದೆ. ಎರಡು ಸಾವಿರದ ಆರುನೂರ ನಲವತ್ತು ಮೈಲುಗಳಷ್ಟು ಉದ್ದ ಇರುವಂತಹ ಡ್ಯೂರಾಂಡ್ ಲೈನ್ ದಕ್ಷಿಣಕ್ಕೆ ಏಷ್ಯಾದ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನ, ಪಶ್ಚಿಮಕ್ಕೆ ಇರಾನ್ ಮತ್ತು ಪೂರ್ವಕ್ಕೆ ಚೀನಾದವರೆಗೆ ಇದೆ. ಡ್ಯೂರಾಂಡ್ ಲೈನ್ ಸಮೀಪದಲ್ಲಿ ಪಾಕಿಸ್ತಾನದ ಕ್ವೆಟ್ಟಾ ಮತ್ತು ಇಸ್ಲಾಮಾಬಾದ್ ಇದ್ದರೆ ಅಫ್ಘಾನಿಸ್ತಾನದ ಕಂದಹಾರ್ ಮತ್ತು ಕಾಬೂಲ್ ಇದೆ. ಈ ಎರಡೂ ರಾಷ್ಟ್ರಗಳ ನಡುವೆ ಇರುವಂತಹ ಈ ಅಂತಾರಾಷ್ಟ್ರೀಯ ಗಡಿಯನ್ನು ಅಫ್ಘಾನಿಸ್ತಾನ ಇವತ್ತು ಕೂಡ ಒಪ್ತಾ ಇಲ್ಲ, ಮೊದಲಿಂದಲೂ ಒಪ್ತಾ ಇಲ್ಲ. ಪಾಕಿಸ್ತಾನ ಪ್ರತ್ಯೇಕ ರಾಷ್ಟ್ರ ಆಗಿರುವುದರಿಂದ ಭಾರತದೊಡನೆ ಅಫ್ಘಾನಿಸ್ತಾನ ಮಾಡಿಕೊಂಡಿದ್ದಂತಹ ಡ್ಯೂರಾಂಡ್ ಲೈನಲ್ಲೂ ಬದಲಾವಣೆ ಆಗಬೇಕು ಅನ್ನುವಂತಹ ವಾದ ಅಫ್ಘಾನಿಸ್ತಾನ ಮೊದಲಿನಿಂದಲೂ ಮಾಡ್ತಾನೆ ಇದೆ. ಅದಕ್ಕಾಗಿ ಆಗಾಗ್ಗೆ ಸಣ್ಣ ಪುಟ್ಟ ಸಂಘರ್ಷಗಳು ಕೂಡ ಗಡಿ ಪ್ರದೇಶದಲ್ಲಿ ಆಗ್ತಾನೇ ಇದೆ. ಪಾಕಿಸ್ತಾನದ ಪಶ್ಚಿಮ ಭಾಗದಲ್ಲಿ ಇರುವಂತಹ ಬಲೂಚಿಸ್ತಾನ ಮತ್ತು ಖೈಬರ್ ಅನ್ನುವಂತಹ ಇತರ ಇತರೆ ಪ್ರದೇಶಗಳ ಮೇಲೆ ಅಫ್ಘಾನ್ ಕಣ್ಣಿಟ್ಟಿದೆ. ಹೀಗಾಗಿ ಈ ಗಡಿಯನ್ನು ಈ ಗಡಿ ರೇಖೆಯನ್ನು ಧಿಕ್ಕರಿಸ್ತಾ ಇರುವಂತಹ ಅಫ್ಘಾನಿಸ್ತಾನ ಈಗ ಭಾರತ ಪಾಕಿಸ್ತಾನದೊಡನೆ ಯುದ್ಧ ಮಾಡೋದು ಶುರು ಆದರೆ ಅದೇ ಸಂದರ್ಭದಲ್ಲಿ ಅಫ್ಘಾನಿಸ್ತಾನದ ತಾಲಿಬಾನಿಗಳು ಕೂಡ ಪಾಕಿಸ್ತಾನದ ಮೇಲೆ ಡ್ಯೂರಾಂಡ್ ಲೈನನ್ನು ಬದಲಾವಣೆ ಮಾಡೋಕ್ಕೆ ಒತ್ತಾಯಿಸಿ ಯುದ್ಧವನ್ನು ಸಾರ್ಬೋದು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾವೆ. ಅಫ್ಘಾನಿಸ್ತಾನದಲ್ಲಿ ಇರುವಂತಹ ತಾಲಿಬಾನ್ ಸರ್ಕಾರವನ್ನು ಭಾರತ ಸೇರಿದಂತೆ ಅನೇಕ ರಾಷ್ಟ್ರಗಳು ಮನ್ನಣೆಯನ್ನು ಕೊಟ್ಟಿಲ್ಲ. ಆದರೂ ಕೂಡ ಪೆಹಲ್ಗಾಮ್ನಲ್ಲಿ ಆದಂಥ ಉಗ್ರಗಾಮಿ ಕೃತ್ಯವನ್ನು ತಾಲಿಬಾನ್ ಸರ್ಕಾರ ತೀವ್ರವಾಗಿ ಖಂಡಿಸಿದೆ. ಅದು ನಿಜಕ್ಕೂ ಪಾಕಿಸ್ತಾನಕ್ಕೆ ಒಂದು ದೊಡ್ಡ ಹೊಡೆತವೇ ಆಗಿದೆ. ಅಂದರೆ ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದನೆಗೆ ಅಫ್ಘಾನಿಸ್ತಾನ ವಿರೋಧವನ್ನು ವ್ಯಕ್ತಪಡಿಸಿರುವುದರ ಹಿಂದೆ ಯುದ್ಧವೇನಾದರೂ ಪಾಕಿಸ್ತಾನದೊಡನೆ ಭಾರತ ಮಾಡಿದ ಸಂದರ್ಭದಲ್ಲಿ ಡ್ಯೂರಾಂಡ್ ಲೈನ್ಗೆ ಸಂಬಂಧಪಟ್ಟಂತೆ ಮುಸ್ಲಿಂ ರಾಷ್ಟ್ರವೇ ಆಗಿರುವಂತಹ ತಾಲಿಬಾನಿ ಸರ್ಕಾರ ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನು ಮತ್ತೊಂದು ಕಡೆಯಿಂದ ಆರಂಭಿಸಿಬಿಡ್ಬೋದು. ಹೀಗಾಗಿ ಈಗ ಪಾಕಿಸ್ತಾನ ಈ ಕಡೆ ಭಾರತದಿಂದ, ಇನ್ನೊಂದು ಗಡಿ ಪ್ರದೇಶದಲ್ಲಿ ಅಫ್ಘಾನಿಸ್ತಾನದಿಂದ ದೊಡ್ಡ ಹೊಡೆತವನ್ನು ತಿನ್ನುವಂತಹ ಸಂದರ್ಭ ಎದುರಾಗ್ತಾ ಇದೆ. ಇದೇ ಅಂತಾರಾಷ್ಟ್ರೀಯ ಡ್ಯೂರಾಂಡ್ ಗಡಿರೇಖೆಯನ್ನು ಹಂಚಿಕೊಂಡಿರುವಂತಹ ಚೀನಾ ಪಾಕಿಸ್ತಾನದ ಪರವಾಗಿ ನಿಲ್ಲುವುದು ಹೌದಾದರೂ ಕೂಡ ಭಾರತ ಅದೆಲ್ಲವನ್ನು ಮೆಟ್ಟಿ ನಿಲ್ಲುವಂತಹ ಸಾಮರ್ಥ್ಯವನ್ನು ಹೊಂದಿದೆ ಅನ್ನೋದು ಈಗಾಗಲೇ ಎಲ್ರಿಗೂ ಗೊತ್ತಿರುವಂತಹ ವಿಚಾರನೇ ಆಗಿದೆ. ಹೀಗಾಗಿಯೇ ಎಷ್ಟೇ ಪ್ರಬಲ ಶಕ್ತಿಗಳು ಪಾಕಿಸ್ತಾನದ ಜೊತೆ ನಿಂತರೂ ಅಷ್ಟೇ ಪ್ರಬಲವಾದ ಶಕ್ತಿಗಳು ಭಾರತದ ಜೊತೆಯೂ ನಿಲ್ತವೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧವೇನಾದರೂ ಆದರೆ ಅದರಲ್ಲಿ ಪಾಕಿಸ್ತಾನಕ್ಕೆ ದೊಡ್ಡ ಹೊಡೆತ ಬೀಳೋದಂತೂ ಗ್ಯಾರಂಟಿ. ಅದೇ ರೀತಿಯಲ್ಲಿ ಮತ್ತೊಂದೆಡೆ ಮುಸ್ಲಿಂ ರಾಷ್ಟ್ರವೇ ಆಗಿರುವ ಅಫ್ಘಾನಿಸ್ತಾನ ಪಾಕಿಸ್ತಾನದ ವಿರುದ್ಧ ದಾಳಿಯನ್ನು ನಡೆಸಿದ್ದೇ ಆದರೆ ಇನ್ನೂ ಒಂದು ರೀತಿಯಲ್ಲಿ ಪಾಕಿಸ್ತಾನ ದೊಡ್ಡ ಹೊಡೆತಕ್ಕೆ ಸಿಲುಕಿಕೊಳ್ಳುತ್ತದೆ ಅನ್ನುವ ಲೆಕ್ಕಾಚಾರಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೇಳಿ ಬರ್ತಾವೆ. ಇದೇ ಡ್ಯೂರಾಂಡ್ ರೇಖೆಯನ್ನು ಅಫ್ಘಾನಿಸ್ತಾನ ಹೇಗೆ ಮಾನ್ಯ ಮಾಡ್ತಾ ಇಲ್ವೋ ಅದೇ ರೀತಿಯಲ್ಲಿ ಈ ಡ್ಯೂರಾಂಡ್ ರೇಖೆಯಲ್ಲಿ ನೂರ ಐದು ಕಿಲೋಮೀಟರ್ಗಳಷ್ಟು ವ್ಯಾಪ್ತಿ ನನಗೂ ಸೇರಬೇಕು ಅನ್ನುವಂತಹ ವಾದವನ್ನು ಭಾರತ ಕೂಡ ಮಂಡನೆಯನ್ನು ಮಾಡ್ತಾನೇ ಇದೆ. ಇದರಿಂದಾಗಿ ಡ್ಯೂರಾಂಡ್ ಗಡಿ ರೇಖೆ ಅನ್ನುವಂಥದ್ದು ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ನಡುವೆ ಎಷ್ಟು ದೊಡ್ಡ ಮಟ್ಟದ ಘರ್ಷಣೆಗೆ ಕಾರಣ ಆಗ್ತಾ ಇದೆಯೋ ಅದೇ ರೀತಿಯಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಪಿ ಒ ಕೆ ಕೂಡ ಅಷ್ಟೇ ಉದ್ವಿಗ್ನತೆಯನ್ನು ಉಂಟು ಮಾಡ್ತಾ ಇದೆ. ಅದು ಈ ಸಲದ ಯುದ್ಧದಲ್ಲಿ ಯಾವ ರೀತಿಯ ಅಂತ್ಯವನ್ನು ಕಾಣ್ತದೆ ಅನ್ನುವುದನ್ನು ಕಾಯ್ದು ನೋಡಬೇಕಾಗ್ತದೆ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.